ಸಂಘಟಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ಶುಭರಾತ್ರಿ.
ಇಲ್ಲಿವರೆಗೆ ಮೊಬೈಲ್ ಮಲ್ಲ ಅಂತ ಹೆಸರನ್ನ ಪಡೆದಂತ ಮಲ್ಲಪ್ಪ ಹೊಂಗಲ್ ಅವರು ವಿವಿಧ ದನಿಗಳಲ್ಲಿ ಮೊಬೈಲ್ ಅನ್ನ ಯಾವ ರೀತಿಯಾಗಿ ಬಳಸ್ತಾರೆ, ಈ ಮೊಬೈಲ್ ಉಪಯೋಗ ಐತೋ ಏನೋ ದುರುಪಯೋಗ ಐತೋ ಅನ್ನುವಂತ ಪ್ರಸ್ತಾಪ ಮಾಡಿಕೊಟ್ರು. ಆದ್ರೆ ಅದನ್ನ ತಕ್ಕ ಮಟ್ಟಿಗೆ ಬಳಸ್ಕೊಂಡ್ರ ಒಳ್ಳೇದಾಕತಿ, ಅದನ್ನ ವಿಪರೀತವಾಗಿ ಬಳಸ್ಕೊಂಡ್ರ ಕೆಟ್ಟದ್ದಾಕತಿ ಅನ್ನುವಂತ ಮಾತನ್ನ ಮಲ್ಲಪ್ಪ ಹೊಂಗಲ್ ಅವರು ಹೇಳಿದ್ರು. ಅವರಿಗೆ ಕನ್ನಡಾಂಬೆ ಉತ್ಸವ ಸಮಿತಿ ಹುಬ್ಬಳ್ಳಿ ಇವರ ವತಿಯಿಂದ ಗೌರವ ಸನ್ಮಾನ. ಅವರಿಗೆ ಜೋರಾಗಿ ಒಂದು ಚಪ್ಪಾಳೆಯನ್ನ ತಟ್ಟಬೇಕು. ಯಾಕಂದ್ರ ಇಷ್ಟೊತ್ತನ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮನ್ನೆಲ್ಲ ನಗಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನೀನು ನಗತಾ ಇರಬೇಕು, ನಗುವೇ ನಿನ್ನ ಉಸಿರಾಗಿರಬೇಕು, ನಗುವಿನಿಂದ ನಿನ್ನ ಆರೋಗ್ಯ ಸುಧಾರಿಸ್ತಾ ಇದೆ, ನಗುವಿನಿಂದ ನಿನ್ನ ಟೆನ್ಷನ್ ದೂರ ಆಗ್ತಾ ಇದೆ, ನಗತಾ ನಗತಾ ಬಾಳು ನೀ ನೂರು ವರ್ಷ ಅನ್ನುವಂತ ಸಂದೇಶವನ್ನ ಮಲ್ಲಪ್ಪ ಹೊಂಗಲ್ ಅವರಿಗೆ ನಮ್ಮ ಹೆಬ್ಬಳ್ಳಿ ಗ್ರಾಮದ ಕನ್ನಡಾಂಬೆ ಉತ್ಸವ ಸಮಿತಿಯಿಂದ ಗೌರವ ಸನ್ಮಾನ. ಜೋರಾಗಿ ಒಂದು ಚಪ್ಪಾಳೆ. ಇನ್ನು ಮುಂದೆ ಗಿನ್ನಿಸ್ ದಾಖಲೆ ಪಡೆದಂತ ಶ್ರೀ ಸಿದ್ದಾರೂಢ ಹೂಗಾರ್ ನೇತೃತ್ವದ ತಂಡ ತಮ್ಮ ಮಲ್ಲಗಂಬವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ದೇಶೀಯ ಈ ಮಲ್ಲಗಂಬ ಬಹಳ ದಿವಸಗಳಿಂದ ಇದು ಕಣ್ಮರೆಯಾಗಿತ್ತು. ಈ ಕಣ್ಮರೆಯಾದಂತ ಮಲ್ಲಗಂಬವನ್ನ ಮತ್ತೆ ಬೆಳಕಿಗೆ ತಂದವರು ನಮ್ಮ ಸಿದ್ದಾರೂಢ ಹೂಗಾರ್ ಅವರು. ಇವರು ತಮ್ಮ ತಂಡದಿಂದ ಈ ಮಲ್ಲಗಂಬ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇದು ಆರೋಗ್ಯಕ್ಕೆ ಬಹಳಷ್ಟು ಒಂದು ಪೂರಕವಾದಂತ ಕೆಲಸ ಅಂದ್ರೆ ಅದು ಮಲ್ಲಗಂಬ. ಅದು ನಮ್ಮ ಹಿಂದಿನ ಸಂಸ್ಕೃತಿ ಮತ್ತು ನಮ್ಮ ಸಂಪ್ರದಾಯ. ಯುವ ಮಿತ್ರರಿಗೆ ಈ ಸಂದೇಶ, ಮಲ್ಲಗಂಬದ ಸಂದೇಶವನ್ನ ನೀಡಲಿಕ್ಕೆ ನಮ್ಮ ಹೆಬ್ಬಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ ಶ್ರೀ ಮಂಜುನಾಥ್ ಮಕ್ಕಳಗೇರಿ ಅವರಿಗೆ. ಇದಾದ ನಂತರ ಶ್ರೀ ಮಂಜುನಾಥ್ ಮಕ್ಕಳಗೇರಿ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈಗ ಮಲ್ಲಗಂಬ ಪ್ರದರ್ಶನ. ಶ್ರೀ ಮಂಜುನಾಥ್ ಮಕ್ಕಳಗೇರಿ ಅವರು ಈ ಸಭೆಯ.